ದಿಟ್ಟ ಹೆಜ್ಜೆಯನ್ನು ಇಡಬೇಕು. ಮಾನ್ಯರು ಕೂಡ ಅವರ ಮಾತುಗಳಲ್ಲಿ ಕೂಡ ಪ್ರಸ್ತಾಪವನ್ನು ಮಾಡಬೇಕು ಅನ್ನುವಂಥದ್ದು ಕೂಡ ನಮ್ಮ ಉದ್ದೇಶ ಆಗಿದೆ. ಅದರ ಬಗ್ಗೆ ಮನವಿಗಳನ್ನು ಕೂಡ ನಾವು ಕೊಡೋರಿದ್ದೇವೆ ಅನ್ನೋದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆ ಶಿಕ್ಷಕರದು ಕೂಡ ಒಂದು ಜ್ವಲಂತ ಸಮಸ್ಯೆಗಳು ಕೂಡ ನಮ್ಮ ಮುಂದೆ ಇದೆ. ಅದು PST ಮತ್ತು GPT ಶಿಕ್ಷಕರ ಸಮಸ್ಯೆಗಳನ್ನು C&R ಅನ್ನು ಕಾಲಮಿತಿಯಲ್ಲಿ ತೀರ್ಮಾನವನ್ನು ಮಾಡಬೇಕು. ಮನವಿಯನ್ನು ಕೂಡ ನಾವು ಕೊಡೋರಿದ್ದೇವೆ. ಅದರ ಜೊತೆ ಹೆಚ್ಚುವರಿ ಶಿಕ್ಷಕರು ಅನ್ನುವಂಥ ಒಂದು ನೋವು ಕೂಡ ಕಾಡ್ತಾ ಇದೆ. ಬಹಳಷ್ಟು ಜನ ಅದಕ್ಕೆ ಕೂಡ ಸಮಸ್ಯೆಯಲ್ಲಿದ್ದಾರೆ. ಅವರು ತಾಲೂಕಲ್ಲೇ ಕೂಡ ರೀಪ್ಯಾಟ್ರೇಟ್ ಮಾಡಿ ಕೊಡಬೇಕು ಅನ್ನುವಂಥದ್ದು ಕೂಡ ಸೂಚ್ಯವಾಗಿ ಸಂಕ್ಷಿಪ್ತವಾಗಿ ತಮ್ಮ ಗಮನ ಕೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆ ಹೆಲ್ತ್ ಪ್ಯಾಕೇಜ್ ಯೋಜನೆ ಬಗ್ಗೆ, ಏನು ಆರೋಗ್ಯ ಸಂಜೀವಿನಿ ಯೋಜನೆ ಬಗ್ಗೆ ಏನಿದೆ ಅದಿನ್ನೂ ಕೂಡ ಸಭೆಗಳಲ್ಲಿ ಕೂಡ ತಾವು ಬಂದಿದ್ರಿ. ಬಹಳ ಜನ ಪ್ರಾಥಮಿಕ ಶಾಲಾ ಶಿಕ್ಷಕರು ಇಲ್ಲಿ ಕೂಡ ಬಂದಿದ್ದಾರೆ. ತಾವು ಎಲ್ಲ ಸಂದರ್ಭಗಳಲ್ಲಿ ಕೂಡ ಭಾಷಣದಲ್ಲಿ ಮಾತನಾಡ್ತಿರ್ತೀರಾ, ತಾವೆಲ್ಲ ಸಂದರ್ಭದಲ್ಲಿ ಕೂಡ ತಮ್ಮ ಭಾಷಣದಲ್ಲಿ ಮಾತಾಡ್ತೀರಾ. ತಮ್ಮ ಗುರುಗಳನ್ನ ರಾಜಪ್ಪ ಮಾಸ್ಟರ್ನ ತಾವ್ಯಾವತ್ತೂ ಕೂಡ ನೆನಪು ಮಾಡ್ಕೊಳ್ತಿರ್ತೀರಾ. ಅದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವಾಚ್ ಮಾಡ್ತಾ ಇರ್ತೇವೆ. ಬಹುಶಃ ಅವತ್ತಿನ ರಾಜಪ್ಪ ಮಾಸ್ಟರ್ ಇರಲಿಲ್ಲ ಅಂದ್ರೆ ಇವತ್ತು ನಾನು ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅನ್ನುವಂಥ ಮಾತನ್ನ ತಮ್ಮ ಮಾತುಗಳಲ್ಲಿ ಕೂಡ ನಾವು ಕೂಡ ಕೇಳಿದ್ದೇವೆ. ಬಹುಶಃ ಇವತ್ತು ರಾಜ್ಯದಲ್ಲಿ ಸುಮಾರು 1,25,000 ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. ಸುಮಾರು 60ರಿಂದ 70 ಸಾವಿರ ಜನ ಪ್ರೌಢಶಾಲಾ ಶಿಕ್ಷಕರಿದ್ದಾರೆ. ಅವರೆಲ್ಲರಿಗೂ ಕೂಡ ಹಲವಾರು ಸಮಸ್ಯೆಗಳಿದೆ, ಸಾಕಷ್ಟು ಸಮಸ್ಯೆಗಳಿದೆ. ಆ ಎಲ್ಲ ಸಮಸ್ಯೆಗಳನ್ನ ತಮ್ಮ ಗಮನ ಸೆಳೆಯುವಂತ ಕೆಲಸವನ್ನ ನಾನು ಮಾಡೋದಿಲ್ಲ. ಕಾನೂನಿನ ಅಡಿನಲ್ಲಿ ವೃಂದ ನೇಮಕಾತಿ ನಿಯಮಗಳ ಒಂದು ತಿದ್ದುಪಡಿ ಆಗಬೇಕು. ತಾವು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿದ್ರೆ ಆ ಇಲಾಖೆಯ ಒಂದು ತಿದ್ದುಪಡಿ ಆದ್ರೆ ಯಾವುದೇ ಆರ್ಥಿಕ ಹೊರೆ ಆಗೋದಿಲ್ಲ. ಇಡೀ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ನಿಮ್ಮನ್ನು ಅತ್ಯಂತ ಇನ್ನಷ್ಟು ಕೂಡ ಗೌರವವನ್ನ ಸಲ್ಲಿಸ್ತಾರೆ. ದಯಮಾಡಿ ವೃಂದ ನೇಮಕಾತಿ ನಿಯಮಗಳ ಬಗ್ಗೆ ತಾವು ಕೂಡ ಹಿಂದೆ ಭರವಸೆ ಕೊಟ್ಟಿದ್ದೀರಾ, ಜಾರಿಗೆ ಬಂದಿಲ್ಲ, ಲೀಗಲ್ ಒಪಿನಿಯನ್ ಎಲ್ಲದೂ ಕೂಡ ಬಂದಿದೆ. ಆ ಕೆಲಸವನ್ನ ತಾವು ಮಾಡಿಕೊಟ್ರೆ ಈ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ತಮಗೆ ಚಿರಋಣಿಯಾಗಿರ್ತಾರೆ. ಸುಮಾರು 80,000 ಶಿಕ್ಷಕರ ಒಂದು ಬದುಕಿಗೆ ಅನುಕೂಲ ಆಗ್ತದೆ. 4 ವರ್ಷಗಳಿಂದ ಅವರಿಗೆ ಮುಂಬಡ್ತಿಗಳ ಆಗಿಲ್ಲ. ಅನೇಕ ಜನ ಶಿಕ್ಷಕರು ವಯೋನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. ಈ ಕೆಲಸವನ್ನು ತಾವು ಮಾಡಿಕೊಡಬೇಕು. ಯಾವುದೇ ಆರ್ಥಿಕ ಹೊರೆ ಸರ್ಕಾರದ ಮೇಲೆ ಆಗೋದಿಲ್ಲ. ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿದ್ರೆ ಈ ಕೆಲಸ ಆಗ್ತದೆ. ಈ ಕೆಲಸವನ್ನು ತಾವು ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನ ರಾಜ್ಯದ ಎಲ್ಲ ಶಿಕ್ಷಕರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ ಸರ್. ಇದ್ರ ಜೊತೆ ಸರ್ ಇನ್ನೊಂದು ಮೇಜರ್ ಡಿಮ್ಯಾಂಡ್ ಇದೆ ಸರ್. ಇತ್ತೀಚೆಗೆ ಹೆಚ್ಚುವರಿ ಶಿಕ್ಷಕರು ಅನ್ನುವಂಥದ್ದಿದೆ. ಶಿಕ್ಷಕರ ಮಕ್ಕಳ ಸಂಖ್ಯೆ ಜಾಸ್ತಿ ಆದ್ರೆ ಬೇರೆ ಬೇರೆ ಕಡೆ ಶಿಫ್ಟ್ ಅನ್ನ ಮಾಡ್ತಾ ಇರ್ತಾರೆ ಸರ್. ನಮಗೆ ಶಿಫ್ಟ್ ಮಾಡಲಿ ಸರ್, ಆದ್ರೆ ಈ C&R ಆಗದೆ ಇರುವಂತ ಕಾರಣಕ್ಕಾಗಿ ಆ ಹುದ್ದೆಗಳನ್ನ ಪ್ರಮೋಷನ್ ಕೊಟ್ಟರೆ ಖಾಲಿ ಆಗ್ತಾ ಇತ್ತು. ಅದು 4 ವರ್ಷದಿಂದ ಇಲ್ಲದೆ ಇರೋದ್ರಿಂದ ಬಹಳಷ್ಟು ಜನ ಮಹಿಳಾ ಶಿಕ್ಷಕರು 4 ವರ್ಷ 5 ವರ್ಷ ರಿಟೈರ್ಮೆಂಟ್ ಹತ್ರ ಇದೆ, ಹೆಲ್ತ್ ಸಮಸ್ಯೆ ಇದೆ, ಮಕ್ಕಳ ಸಮಸ್ಯೆ ಇದೆ, ನೂರಾರು ಕಿಲೋಮೀಟರ್ ದೂರ ಹೋಗ್ತಾರೆ. ಅವರಿಂದ ಕ್ವಾಲಿಟಿ ಎಜುಕೇಶನ್ ಅನ್ನ ಮಕ್ಕಳಿಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಲೀಡ್ ಶಿಫ್ಟ್ ಅನ್ನ ಮಾಡಲಿ, GPT ಹುದ್ದೆಗಳನ್ನು ಗುರುತಿಸಿ ವಿತಿನ್ ತಾಲೂಕಿನಲ್ಲಿ ಅವ್ರಿಗೆ ಅಕಾಮಿಡೇಷನ್ ಮಾಡಿಕೊಡ್ಲಿ ಅನ್ನುವಂಥ ಒಂದು ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಅವ್ರಿಗೆ ವಿನಂತಿಯನ್ನ ಮಾಡ್ಕೊಳ್ತೇನೆ ಸರ್.
ಆ ದೃಷ್ಟಿಯಿಂದ ಇವತ್ತು ಸ್ವಯಂ ಪ್ರೇರಿತವಾಗಿ ನಾವು ದಾವಣಗೆರೆಯಲ್ಲಿ ನಿಮಗೆ ಪ್ರಸ್ತಾಪವನ್ನು ಮಾಡಿದೋ. ಆ ಸಂದರ್ಭದಲ್ಲಿ ನೀವು ನಿಮ್ಮದೊಂದು ಶಿಕ್ಷಕರ ಸಂಘ ಇದೆ, ಆ ಸಂಘಕ್ಕೆ ನಾನು ಒಂದು ಕರೆ ಕೊಡ್ತೇನೆ, ಅವ್ರು ಯಾವ ದಿನಾಂಕವನ್ನು ಸೂಚಿಸ್ತಾರೆ ಅವತ್ತು ನಾವು ಜಂಟಿ ಸಮಾಲೋಚನೆ ಮಾಡಿ ನಿಮ್ಮ ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ಮಾಡ್ತೀವಿ ಅಂದ್ರಿ. ಆದರೆ ನೀವು ಲೆಟರ್ನ ಕರೆಸ್ಪಾಂಡೆನ್ಸ್ ಮಾಡಿದ್ರಿ, ಆದರೆ ಅವರು ಯಾವುದೇ ಸಹ ನಮ್ಮ ಶಿಕ್ಷಕರ ಸಂಘದವರು ಅದಕ್ಕೆ ನಿಮಗೆ ಉತ್ತರವನ್ನು ನೀಡಲಿಲ್ಲ. ಆ ನಿಟ್ಟಿನಲ್ಲಿ ನಾವೇನು ಮಾಡ್ದೋ, 10ನೇ ತಾರೀಕು ಬೆಂಗಳೂರು ಚಲೋ ಇಡೀ
ಪ್ಲೀಸ್.
ಸ್ವಯಂ ಪ್ರೇರಿತವಾಗಿ ರಾಜ್ಯಾದ್ಯಂತ ಸರ್ಕಾರಿ ನೌಕರ ಸಂಘದ ಪ್ರತಿನಿಧಿಗಳು, ಶಿಕ್ಷಕ ಸಂಘದ ಪ್ರತಿನಿಧಿಗಳು ಎಲ್ಲರೂ ಸೇರಿ ನಮ್ಮ ನೌಕರ ಭವನ ಹಾಗೂ ಶಿಕ್ಷಕರ ಸಂಘದ ರಾಜ್ಯ ಪದಾಧಿಕಾರಿಗಳಿಗೆ ಗಮನ ತರಿಸಿ ನಮಗೇನೀಗ C&R ಸಮಸ್ಯೆಯಿಂದ ಹೆಚ್ಚುವರಿ ವರ್ಗಾವಣೆ ಆಗ್ತಾ ಇದೆ. ಸುಮಾರು 25,000 ಜನ ಶಿಕ್ಷಕರಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದೆಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ಬಂದಿರಿ, ಎಲ್ಲರೂ ಸಹ ಒಂದ್ಸಲ ಎದ್ದು ನಿಂತ್ಕೊಳ್ಳಿ. ಎಲ್ಲ ಸಮಸ್ಯೆ ಬಂದಿರೋದು ಇವತ್ತು ಅದೇ ದೃಷ್ಟಿಯಿಂದ ಇಡೀ ರಾಜ್ಯಾದ್ಯಂತ ಎಲ್ಲರೂ ಸಹ ನಿಂತ್ಕೊಳ್ಳಿ ಸರ್.
ಎದ್ದೇಳ್ರಿ ಎದ್ದೇಳ್ರಿ,
ಇವರೆಲ್ಲ ಹೆಚ್ಚುವರಿ ಶಿಕ್ಷಕರು ಬಂದಿದ್ದಾರೆ, ಒಂದೇ ಕಾರಣಕ್ಕೆ ಬಂದಿದ್ದಾರೆ.
ದಯಮಾಡಿ ಆಗ್ಬೇಕು.
ಎಲ್ಲರೂ ಸಹ ಬಂದಿದ್ದಾರೆ ಅವರಿಗೆ ನಮಗೆ ಶಿಕ್ಷಕರ ಸಂಘ ಇದೆ, ಒಂದ್ ನಿಮಿಷ, ಶಿಕ್ಷಕರ ಸಂಘ ಇದೆ, 9 ವರ್ಷ ಆದ್ರೂ ಸಹ ನಮ್ಗೆ ಈ ಸಮಸ್ಯೆನ ಬಗೆಹರಿಸಕ್ ಆಗ್ತಾ ಇಲ್ಲ. ನಿನ್ನೆಲ್ಲೂ ಸಹ ಫೋಟೋ ಹಾಕಿದ್ದಾರೆ, ನಾವು CM ಅನ್ನ ಭೇಟಿ ಮಾಡಿದ್ದೇವೆ, EM ಅನ್ನ ಭೇಟಿ ಮಾಡಿದ್ದೇವೆ ಅಂತ. ನನಗೂ ವಾಟ್ಸಪ್ ಹಾಕಕ್ ಬರುತ್ತೆ, ನಮಗೂ ಮ್ಯಾಟ್ ಹಾಕಕ್ ಬರುತ್ತೆ. ವಾಸ್ತವ ಸತ್ಯವನ್ನ ಇದುವರೆಗೂ ಸಹ ಬಿಚ್ಚಿಟ್ಟಿಲ್ಲ.
ಕುತ್ಕೊಳ್ಳಿ ಮೂರ್ತಿಗಳೇ.
ಶಿಕ್ಷಕ ದಿನಾಚರಣೆ ಬಗೆಹರಿಸ್ಕೊಡ್ತೀನಿ ಅಂತಾರೆ, ಆಯ್ತು, ತೊಂದರೆ ಇಲ್ಲ, ಇನ್ನೊಂದು ವರ್ಷ ತಗೊಳ್ಳಿ C&R ಸಮಸ್ಯೆ ಬಗೆಹರಿಸಕ್ಕೆ. ಅಲ್ಲಿಯವರೆಗೆ ಹೆಚ್ಚುವರಿ ವರ್ಗಾವಣೆ ಏನು ವರ್ಗಾವಣೆ ಪ್ರಕ್ರಿಯೆಯನ್ನು ದಯವಿಟ್ಟು ಸ್ಥಗಿತಗೊಳಿಸಬೇಕು. ಇದನ್ನ ದಯವಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಈಗ ಬರುವಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಬಂದಿರೋದೇ ಅದೇ ಉದ್ದೇಶಕ್ಕೋಸ್ಕರ, ಯಾಕೆಂದ್ರೆ ಎಲ್ಲರೂ ಸಹ ಬಂದಿರೋದು ಅದೇ ಉದ್ದೇಶಕ್ಕೋಸ್ಕರ ದಯವಿಟ್ಟು ನಾವು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಮತ್ತೆ CRP BRP ಅವರು, CRP BRP ಅವರು ಇಲಾಖೆಯಲ್ಲಿ ಸುದೀರ್ಘವಾಗಿ ದುಡ್ಸ್ಕೊಂಡಿರ್ತಾರೆ. ಅವರಿಗೆ 5 ವರ್ಷ ಅವರಿಗೆ ಒಂದು ಉತ್ತಮ ಸ್ಥಾನ ಸಿಗ್ತಾ ಇಲ್ಲ. ದಯವಿಟ್ಟು ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಒಟ್ಟಾರೆ ಸರ್ C&R ಸಮಸ್ಯೆ ಬಗೆಹರುವವರೆಗೂ ವರ್ಗಾವಣೆ ಪ್ರೊಸೆಸ್ ನಿಲ್ಲಿಸಬೇಕು ಅಂತ ನಮ್ಮ ರಾಜ್ಯದ ಸಮಸ್ತ ಶಿಕ್ಷಕರ ಪರವಾಗಿ ದಯವಿಟ್ಟು ತಮ್ಮನ್ನು ಕೈ ಮುಗಿದು ವಿನಂತಿ ಮಾಡ್ಕೊತೇವೆ. ದಯವಿಟ್ಟು
ಒಂದು ನಿಮಿಷ, ನೀವು ಕೊಟ್ಟಿರೋ ಮನವಿಯನ್ನು ನಾನು ನೋಡಿದ್ದೀನಿ, ಗೊತ್ತಿದೆ ವಿಷಯ. ಬಹಳ ಜನ ರಾಜ್ಯದಲ್ಲಿ ಸಮಸ್ಯೆಗಳಿದೆ, ಶಿಕ್ಷಕರ ಸಮಸ್ಯೆಗಳು ಜ್ವಲಂತವಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ದಿಸೆಯಲ್ಲಿ ನಾವು ಚರ್ಚೆ ಪ್ರಾರಂಭ ಮಾಡಿದ್ವಿ. ಎಕ್ಸಿಕ್ಯೂಟಿವ್ ಕಮಿಟಿ ದಾವಣಗೆರೆಯಲ್ಲಿ ಕೂಡ ಚರ್ಚೆಗಳಾಯಿತು, ಗೊತ್ತು. ಬಹುಶಃ ನಾಗೇಶ್ ಕೂಡ ಇಲ್ಲೇ ಇದ್ದಾರೆ. ಅದೇನೋ ಆಗಲಿಲ್ಲ, ಅವ್ರ ಮೀಟಿಂಗ್ ಕೂಡ ಬರ್ತಿಲ್ಲ, ಅವರು ಕೂಡ ಕರಿತಿಲ್ಲ. ಅದು ನಿಮ್ಗೆ ಗೊತ್ತಿರೋ ಸತ್ಯ, ಅದು ಎಲ್ರಿಗೂ ಕೂಡ ಗೊತ್ತಾಗಲಿ. ಇದರ ಮುಂದುವರೆದ ಭಾಗವಾಗಿ ನಾವು ಮುಖ್ಯಮಂತ್ರಿಗಳನ್ನು, ನೀವು ಕೂಡ ಕಳೆದ ವಾರ ಬಂದಾಗ ಮುಖ್ಯಮಂತ್ರಿಗಳು ಕೂಡ ಇದೇ ವೇದಿಕೆಯಲ್ಲಿ ಬರ್ತಾ ಇರೋದ್ರಿಂದ ನಾನು ಕೂಡ ನಿಮ್ಮ ಪ್ರತಿನಿಧಿಯಾಗಿ ನಿಮ್ಮ ವಿಷಯವನ್ನು ಮುಖ್ಯಮಂತ್ರಿಗಳ ಗಮನ ಸೆಳೀತೇನೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಕ್ಯಾಡರ್ ವಿಷಯಗಳನ್ನ ಸರ್ಕಾರಿ ನೌಕರ ಸಂಘ ತಗೊಳಕ್ ಬರಲ್ಲ, ತಗೊಳ್ಳಲ್ಲ ಹೆಚ್ಚಿನದಾಗಿ. ಬಟ್ ನೀವೆಲ್ಲ ಬಂದು ನಮ್ಗೆ ಯಾಕಪ್ಪ ಕೊಡ್ತಿದ್ರೋ ನನಗೆ ಕೂಡ ಅರ್ಥ ಆಗ್ತಿಲ್ಲ. ಇದು ನಿಮ್ಮ ಸಂಘಟನೆಗಳು ಮಾಡುವಂಥದ್ದು. 200 ರೂಪಾಯಿ ಕೊಡ್ತೀವಿ ಅಂತ ತಾವು ಪ್ರಶ್ನೆ ಮಾಡಿದ್ರಿ. 200 ರೂಪಾಯಿ ಕೊಡೋದಕ್ಕೆ 7 ಪೇ ಕಮಿಷನ್ ಕೊಡ್ಸಿದೀವಿ, ಹೆಲ್ತ್ ಸ್ಕೀಮ್ ಬರ್ತಾ ಇದೆ ರೀ, 25 ಸರ್ಕಾರಿ ಆದೇಶಗಳಾಗಿದೆ, ಎಲ್ಲದೂ ಮಾಡಿದ್ದೀವಿ. ನಮ್ಮ ಕೆಲಸ ನಾವು ಮಾಡಿದ್ದೇವೆ, ಬೇರೆನೂ ಮಾಡ್ಬೇಕಲ್ಲ, ಅದನ್ನು ಅವ್ರ ಪ್ರಶ್ನೆಗಳನ್ನ ಮಾಡಬೇಕು. ನೀನು 200 ರೂಪಾಯಿ ಕೊಡ್ತೀವಿ ಅಂತ ನನ್ನನ್ನು ಕ್ಲೈಮ್ ಮಾಡೋದಲ್ಲ. ಅದ್ರ ಮಧ್ಯದಲ್ಲೂ ಕೂಡ ಹೆಣ್ಣು ಮಕ್ಕಳ ನಿಮ್ಮ ವಿಚಾರಕ್ಕೆ ಸಂಬಂಧ, ಕೂತ್ಕೊಳ್ಳಿ ಮೇಡಮ್, ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಂಘಟನೆ ಇದೆ. ನಮ್ಮನ್ನೇ ತುಂಬಾ ಡಿಪೆಂಡ್ ಆಗೋದು ಎಷ್ಟು ಮಟ್ಟಿಗೆ ಸರಿ ಅಂತ ಯೋಚನೆ ಮಾಡಿದಾಗ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋದ್ರಿಂದ ನಿಮ್ಮ ಗಮನ ಸೆಳೀತೇವೆ ಅಂತ ಹೇಳಿದ್ದೇನೆ. ನಾನು ಇವತ್ತಿನ ಗಮನದಲ್ಲಿ ಇಷ್ಟೇ ಸೆಳೀತೇವೆ, ನೀವೇನೋ ಮುಂದೂಡಿ ಏನೋ ಹೆಚ್ಚುವರಿ ನಿಲ್ಲಿಸಿ ಅವೆಲ್ಲ ಆಗೋದಿಲ್ಲ. ಇಷ್ಟೇ ಸಿಂಪಲ್. ಹೆಚ್ಚುವರಿ ವರ್ಗಾವಣೆಯನ್ನು ಮಾಡಿ ಹುದ್ದೆಗಳೇನು GPT ಹುದ್ದೆಗಳನ್ನು ಗುರುತಿಸಿದ್ರಲ್ಲ, ಹೆಚ್ಚಿನ PST ಗುರುತಿಸಿ ತಾಲೂಕುಗಳಿಗೆ ಅವ್ರಿಗೆ ಮಾಡಿಕೊಡಿ ಅಷ್ಟೇ ನಂದು. ನಾನು ಅದ್ರ ಮುಂದೆ ಹೋಗೋದಿಲ್ಲ. ನೀವು ರದ್ದು ಮಾಡಿ, ಒಂದು ನಿಮಿಷಪ್ಪ ಕೇಳಿಸ್ಕೊಳ್ಳಿ.
ಸರ್, ಅದನ್ನಾರು ಮಾಡ್ಕೊಡಿ ಸರ್.
ನಾವು ಏನೇನೋ ಹೇಳ್ತೀವಿ, ಏ ಚೆನ್ನಾಗಿದ್ದೀವಿ ಹಾಗೆ ಮಾಡ್ತಿರೋದೇ ನಾನು ಒಪ್ಕೊಳ್ಳಲ್ಲ. ನಮ್ಮ ಪ್ರಪೋಸಲ್ಲು ಹಂಗಿಲ್ಲ. ಹೆಚ್ಚಿಗೆ ಅಷ್ಟೇ ತಾಲೂಕು ಬಿಟ್ಟು ದೂರ ಹೋಗೋಣ, ಅಟ್ಲೀಸ್ಟ್ ತಾಲೂಕಲ್ಲಿ ಇರಲಿ. ಏನು GPT ಅಂತ ಐಡೆಂಟಿಫೈ ಮಾಡಿದರೆ ಮ್ಯಾಪಿಂಗ್ ಮಾಡ್ತಾರೆ, ಅಟ್ಲೀಸ್ಟ್ PST ಜಾಸ್ತಿ ಮಾಡಿ ಅಲ್ಲಲ್ಲೇ ಅಕಾಮಿಡೇಟ್ ಮಾಡಿ ರೀಪ್ಯಾಟ್ರೇಟ್ ಮಾಡಿಕೊಡಿ ಎನ್ನುವಂಥದ್ದು ಅಷ್ಟೇ ನಮ್ಮ ಡಿಮ್ಯಾಂಡ್ ಇದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳಿ ಬಯಸ್ತೇನೆ. ಮತ್ತು CM ಅವ್ರು ಬಂದಾಗ ಹಂಗೆ ಹಿಂಗೆ ಅಂದರೆ ದಯಮಾಡಿ ಪೊಲೀಸ್ ಇದ್ದಾರೆ, ಹಂಗೆಲ್ಲ ಗಲಾಟೆ ಮಾಡೋಂಗಿಲ್ಲ. ನಮ್ದು ಇಷ್ಟೇ ಸ್ಟ್ಯಾಂಡ್. ರದ್ದು ಮಾಡಿ ಮುಂದಾಕಿ ಅವೆಲ್ಲ ಆಗೋಲ್ಲ. ಕಾರಣಗಳು ಎಷ್ಟು, ವಿದ್ಯಾರ್ಥಿಗಳ ಅಡ್ಮಿಷನ್ ಕಡಿಮೆ ಆಗಿದೆ, ಏನೇನು ಕಾರಣಗಳು ನಿಮ್ಗೆ ಗೊತ್ತು, ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಸಮಸ್ಯೆ ಬಂದಿದೆ, ಅಟ್ಲೀಸ್ಟ್ ಈ ವರ್ಷಕ್ಕೆ ಏನು ಅನುಕೂಲ ಮಾಡಬೇಕು ಅದೇ. ಯಾಕಂದ್ರೆ ನಿಮ್ಮದು PST and GPT then C&R ಆಗಿದ್ರೆ ಪ್ರಮೋಷನ್ ಜಂಪಿಂಗ್ ಆಗ್ತದೆ, ನೀವೆಲ್ಲ ಅಲ್ಲೇ ಉಳಿತಾ ಇದ್ರಿ. ಸೊ ಆ ಪ್ರಮೋಷನ್ ಆಗದೆ ಇರುವಂಥ ಕಾರಣಕ್ಕಾಗಿ ಇವತ್ತು ಈ ಪರಿಸ್ಥಿತಿ ಬಂದಿದೆ. ಸೊ ಎನಿವೆ ಆ ಎರಡೂ ವಿಷಯನೂ ಕೂಡ ನಾನು ಮುಖ್ಯಮಂತ್ರಿಗಳ ಗಮನವನ್ನ ಸೆಳೀತೇವೆ. ಸೊ ದಯಮಾಡಿ ತಾವು ಕೂಡ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಗೌರವವನ್ನು ಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಖಂಡಿತ ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ ಸರ್.
ಎಸ್
ಸರ್, ನಾವೊಂದು ರಿಕ್ವೆಸ್ಟ್ ಸರ್, ಈಗ ಹೆಚ್ಚುವರಿಯನ್ನೇ ನಿಲ್ಸೋಕ್ಕಾಗಲಿಲ್ಲ ಅಂದ್ರೆ ತೊಂದರೆ ಇಲ್ಲ ಸರ್, ಮಾಡಲಿ.
ಎಸ್
ಆದರೆ ನಮಗೇನು PST ಶಿಕ್ಷಕರು ನಾವು ನೇಮಕ ಆಗಿರೋದು 1ರಿಂದ 7ಕ್ಕೆ ಸರ್. ನಾವು ಈಗಲೂ ಪಾಠ ಮಾಡ್ತಾ ಇದ್ದೇವೆ. ನಾವು 1,65,000 ಜನ ಶಿಕ್ಷಕರಿದ್ದೇವೆ. ಅವರೀಗ GPT ಇರೋದು 22,000 ಜನ ಶಿಕ್ಷಕರು. ಸೊ ಇವತ್ತು 90% ನಾವು ಶಾಲೆಯಲ್ಲಿ ಕೆಲಸ ಮಾಡ್ತೇವೆ, 1ರಿಂದ 7ಕ್ಕೆ ನಾವೇ ಪಾಠ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಏನು ಹೆಚ್ಚುವರಿ ಇದ್ದಾರೆ ಅವ್ರನ್ನ ಅದೇ ತಾಲೂಕಲ್ಲಿ GPT ಎಲ್ಲ ಹುದ್ದೆಗಳನ್ನ CRP PRPಗಳಿಗೆ ಮತ್ತೆ ನಮ್ಮ ಹೆಚ್ಚುವರಿ ಶಿಕ್ಷಕರಿಗೆ ಅಲ್ಲೇ ಆಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕು ಸರ್. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಮನವಿ ಮಾಡಿ, ನಿಮ್ಮ ಜೊತೆ ನಾವು ಯಾವತ್ತಿರ್ತೇವೆ. ಯಾಕೆಂದ್ರೆ ಸಂಘ ಎರಡಿದ್ದೇವೆ ಸರ್.
ಮನವಿ ಪತ್ರ ರೆಡಿ ಇದೆ, ರೆಡಿ ಮಾಡಿಸಿಟ್ಟಿದ್ದೇವೆ.
ಸರಿ ಸರ್.
ನಾ ಹೇಳಿರುವಂಥ ವಿಚಾರವನ್ನ ಅವ್ರ ಗಮನಕ್ಕೆ ತಂದು ಅವ್ರ ಮಾತುಗಳಲ್ಲಿ ಪ್ರಸ್ತಾಪ ಮಾಡಿಸುವಂಥ ಕೆಲಸವನ್ನ ಮಾಡ್ತೇವೆ ಅಷ್ಟೇ, ಆಯ್ತಾ?
ಅದ್ರ ಜೊತೆಗೆ ಸರ್
ಆಮೇಲೆ ನೋಡೋಣ, ಸಭೆ ಕರೀತಾರೋ ಏನು ಮಾಡ್ತಾರೆ ನೋಡೋಣ, ಅವ್ರಿಗೆ ಪ್ರೆಸೆಂಟ್ ಮಾಡ್ತೇನೆ.
C&R sir,
C&Rದು ನಮ್ಮ ಎರಡೂ ಇಟ್ಟಿದ್ದೀವಿ.
C&R time ಮಾಡಲ್ ಮಾಡಲೇಬೇಕು ಸರ್, ಒಪಿನಿಯನ್ ಕೊಟ್ಟಿದೆ ಅಂತ ಹೇಳಿ ಹೇಳ್ತೇವೆ.
ಜೊತೆಗೆ ಆಯ್ತು ಸರ್, ಈಗ ಒಂದ್ ಹೇಳಿ ಸರ್, ಸಂಘದ ವಿಚಾರ ಹೇಳಿದ್ರಿ ಸರ್. ಈಗ ನೀವು ಅಲ್ಲಿ 200 ರೂಪಾಯಿ ಮೆಂಬರ್ ಕೊಡ್ತೀರಾ, ಇಲ್ಲಿ ಕೊಡ್ತೀರಾ, ಅವ್ರನ್ನೂ ಕೇಳಬೇಕು ಅಂತ ಸರ್. ನಾವು ಕೇಳಿ ಕೇಳಿ ಸಾಕಾಗಿದೆ. ನಾವು ಅವತ್ತು ಮನವಿ ಕೊಡೋಕೆ ಹೋದಾಗ್ಲೂ ಸಹ ರಾಜ್ಯ ಸಂಘದವರು ಇರಲಿಲ್ಲ ಸರ್. ಸರ್, ಇದೊಂದು ಗಂಭೀರ ಸಮಸ್ಯೆ.
ಹೇಳಿ.
ನೀವು ಹೇಳಿದ್ರಿ ಸರ್ ಮೆಂಬರ್ಶಿಪ್.
ನಮ್ಮ ರಾಜ್ಯಾಧ್ಯಕ್ಷರು ಇಲ್ಲೇ ಇದ್ದಾರೆ.
ಹಲೋ ಸರ್, ಸರ್ ನಮಸ್ಕಾರ ಸರ್, ನಮಸ್ತೆ
ದಯಮಾಡಿ ಅವಕಾಶಕ್ಕಾಗಿ ಧನ್ಯವಾದಗಳು. ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾಗೇಶ್ವರನವರು ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿ ಸಭೆ ಮೂಲಕ ಕೇಳಿಕೊಳ್ಳುತ್ತೇನೆ.
ಸರ್, ನಮಸ್ಕಾರ ಸರ್.
ರಾಜ್ಯಾಧ್ಯಕ್ಷರು ಇಲ್ಲೇ ಇರೋದ್ರಿಂದ.
ಸರ್ ನಮಸ್ತೆ.
ನಿಮ್ಮ ಸಮಸ್ಯೆಗಳಿಗೆ ನಾನು ಸ್ಪಂದಿಸ್ತೀನಿ, ನಿಮ್ಮ ರಾಜ್ಯಾಧ್ಯಕ್ಷರು ಇಲ್ಲೇ ಇದ್ದಾರೆ, ಅವ್ರು ಮಾತನಾಡಲಿ ಅಂತ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಆಗ ನಾನು ಹೇಳಿದೆ, ನಮ್ಮದೊಂದು ರಾಜ್ಯ ಕಾರ್ಯಕಾರಿ ಸಮಿತಿ ಇದೆ. ಆ ರಾಜ್ಯ ಕಾರ್ಯಕಾರಿ ಸಮಿತಿ ಸರ್ಕಾರಿ ನೌಕರ ಸಂಘ ಹೇಗಿದೆ ಅದೇ ರೀತಿ ಸರ್ಕಾರದಿಂದ ಮಾನ್ಯತೆ ಪಡೆದಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘನೂ ಸಹ ಇದೆ. ಆ ಕಾರ್ಯಕಾರಿ ಮಂಡಳಿ ಇಟ್ಟು ನಾನು ನಿರ್ಣಯವನ್ನು ತಮಗೆ ತಿಳಿಸ್ತೀನಿ ಸರ್, ಅಗತ್ಯ ಬಿದ್ದರೆ ನಾವು ನಿಮ್ಮ ಸಹಕಾರವನ್ನು ತಗೋತೀವಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಅದಾದ ನಂತರ ಮಂಡ್ಯ ಎಲ್ಲಿ ವಾರ್ಷಿಕ ಮಹಾಸಭೆ ಮತ್ತು ಶೈಕ್ಷಣಿಕ ಸಮಾವೇಶ ನಡೀತು. ಅಲ್ಲಿ ಹಿಂದಿನ ದಿನ ನಾವು ಕಾರ್ಯಕಾರಿ ಸಮಿತಿಯ ಸಭೆಯನ್ನಿಟ್ಟು ನಾನು ಆ ಸಭೆಯಲ್ಲಿ ಪ್ರಸ್ತಾಪವನ್ನು ಮಾಡಿದೆ. ಮಾನ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು PST GPT ಬಗ್ಗೆ ನಮಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾರೆ, ನಾವೆಲ್ಲ ಸೇರಿ ಒಟ್ಟಿಗೆ ಹೋರಾಟ ಮಾಡತಕ್ಕಂಥ ವಿಚಾರವನ್ನು ನಾನು ಅವ್ರ ಮುಂದೆ ಅವ್ರು ಹೇಳಿದ್ದಾರೆ ಅಂತ ಇಟ್ಟೆ. ನೀವೇ ಹೇಳಿದ್ರಲ್ಲ, ಅವ್ರು ಹೇಳಿದ್ರು, ನೀವೇ ಹೇಳಿದಿರಲ್ಲ ಸರ್, ಅಗತ್ಯ ಬಿದ್ದಾಗ ನಮ್ಮ ಸಂಘಟನೆ ಇಂದ ಹೋರಾಟ ಮಾಡ್ತಾ ಇದ್ದೀವಿ, ಅಕಸ್ಮಾತ್ ಹೋರಾಟದಲ್ಲಿ ನಾವು ಫೇಲ್ ಆದರೆ ಸರ್ಕಾರಿ ನೌಕರ ಸಂಘನ ನಾವು ತಗೊಂಡು ನಾವು ಹೋರಾಟಕ್ಕಿಳಿಯೋಣ ಅಂತಕ್ಕಂಥ ಮಾತನ್ನ ಹೇಳಿದಿರಿ ನೀವು ಅಲ್ಲೆಯ, ಹಾಗಾಗಿ ಅದಕ್ಕೆ ಉತ್ತರವನ್ನು ಏನು ಕೊಡಬೇಕಾಗಿಲ್ಲ ಅಂತಕ್ಕಂಥ ವಿಚಾರವನ್ನು ನಮ್ಮ ಕಾರ್ಯಕಾರಿ ಮಂಡಳಿ ಇಡ್ತು. ಅದಾದ ನಂತರ ನಾನು ಏನು ನಡ್ಕೊಂಡ್ಬಂದಿದ್ದೀವಿ ಅಂತಕ್ಕಂಥದ್ದನ್ನ ಮಾನ್ಯ ಅಧ್ಯಕ್ಷರ ಗಮನಕ್ಕೂ ಕೂಡ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ. 2 ವರ್ಷ ನಾನು ಈಗ 2 ವರ್ಷ ಆಯಿತು ಅಧ್ಯಕ್ಷನಾಗಿ. ಅಧ್ಯಕ್ಷನಾದ ತಕ್ಷಣ ಇಡೀ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಇಲ್ಲಿ ಬರ್ತಾರೆ ಮುಖ್ಯಮಂತ್ರಿಗಳನ್ನ, ಶಿಕ್ಷಣ ಸಚಿವರನ್ನ, ಸೆಕ್ರೆಟರಿ ಕಮಿಷನರಲ್ಲಿ 14 ಸಭೆಗಳು ಮಾಡಿದ್ವಿ. PST ಟೀಚರ್ನ ಸಮಸ್ಯೆ, ಪದವೀಧರ ಸಮಸ್ಯೆ, ಮತ್ತು ಮುಖ್ಯೋಪಾಧ್ಯಾಯ ಸಮಸ್ಯೆ, ದೈಹಿಕ ಶಿಕ್ಷಕರ ಸಮಸ್ಯೆ, ಮತ್ತು ಹಿಂದಿ ಶಿಕ್ಷಕರ ಸಮಸ್ಯೆ, ಮತ್ತು ನಮ್ಮ ಮರಾಠಿ ಶಿಕ್ಷಕರ ಸಮಸ್ಯೆ, ಎಲ್ಲವನ್ನ, ಕ್ರಾಫ್ಟ್ ಟೀಚರ್ ಸಮಸ್ಯೆ ಎಲ್ಲವನ್ನು ಕೂಡ ಸರ್ಕಾರಕ್ಕೆ ಕೆಳಹಂತದಿಂದ ಮನವರಿಕೆ ಮಾಡಿಕೊಟ್ಟಿದ್ವಿ. ಅದಾದ ನಂತರ 12ನೇ ತಾರೀಕು, ಆಗಸ್ಟ್ 12ನೇ ತಾರೀಕು ರಾಜ್ಯಾದ್ಯಂತ ಸ್ಟ್ರೈಕ್ ಕಾಲ್ ಮಾಡ್ತೀವಿ. ಸ್ಟ್ರೈಕ್ ಕಾಲ್ ಮಾಡಿದಾಗ ಇಡೀ ರಾಜ್ಯದ ಎಲ್ಲ ಶಿಕ್ಷಕರು, ಪದವೀಧರ ಶಿಕ್ಷಕರು, HMಸು ಮತ್ತು ಸಹ ಶಿಕ್ಷಕರು, PST teacher ಎಲ್ಲ ಬರ್ತಾರೆ. ಬಂದು ಚಳುವಳಿಯನ್ನು ಮಾಡ್ತೀವಿ. ಚಳುವಳಿಯನ್ನು ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಗಮನಿಸಿ ನಮ್ಮನ್ನು ಮಧ್ಯದಲ್ಲೇ ಕರೆಸ್ತಾರೆ. ಅವ್ರ ಮನೆ ಕರೆಸಿ ಏನು ಸಮಸ್ಯೆ ಇತ್ತು ಅಂತಕ್ಕಂಥದ್ದನ್ನ ಕೇಳ್ತಾರೆ. ಆಗ ನಾವು ಸ್ಪಷ್ಟವಾಗಿ ಹೇಳ್ತೀವಿ, ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪದವೀಧರ ಶಿಕ್ಷಕರು 59,000 ಜನ ಇದ್ದಾರೆ, ಅವ್ರಿಗೆ ನ್ಯಾಯವನ್ನು ಕೊಡಬೇಕು. ನಿನ್ನೆ ಮೊನ್ನೆ ಬಂದಂಥವ್ರಿಗೆ ನೀವು GPT teachers ಅಂತ ಅವ್ರಿಗೆ ಪದವೀಧರ ಶಿಕ್ಷಕರು ಅಂತ ಮಾಡಿದ್ದೀರಾ, ಅವ್ರ ವಿದ್ಯೆ ಕಲ್ತಂಥ ಟೀಚರ್ಸ್ನ ನೀವು ಅನ್ಯಾಯಕ್ಕೊಳಗಾಗಿದ್ದಾರೆ, ಅವ್ರು ನ್ಯಾಯ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಇಡ್ತೀವಿ. ಮತ್ತೆ ಮುಖ್ಯ ಶಿಕ್ಷಕರ ಬೇಕು ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ಮುಖ್ಯಮಂತ್ರಿಗಳು ಕೂಡಲೇ 4ನೇ ತಾರೀಕು, ಸೆಪ್ಟೆಂಬರ್ 4ನೇ ತಾರೀಕು ಸಭೆಯನ್ನ ಕರೀತಾರೆ. ಮನೆ ಎಲ್ಲ ಶಿಕ್ಷಣ ಸಚಿವರು ಮತ್ತೆ ಪುಟ್ಟಣ್ಣವರು ಮತ್ತೆ ರಾಮೋಜಿಗೌಡರು, ಹಿಂದಿನ ಎಲ್ಲ ಅಧ್ಯಕ್ಷರುಗಳು ಮತ್ತೆ ಎಲ್ಲ ಪದಾಧಿಕಾರಿಗಳು, ಎಲ್ಲ ಇಲಾಖಾಧಿಕಾರಿಗಳು ಅಲ್ಲಿ ನಡೀತದೆ. ನನ್ನ 30 ವರ್ಷ ಸಂಘಟನೆ ಜೀವನದಲ್ಲಿ ಅದು ಸುವರ್ಣಾಕ್ಷರದಲ್ಲಿ ಬರೆದಂತ ಸಭೆ. ಮಾನ್ಯ ಮುಖ್ಯಮಂತ್ರಿಗಳು 2 ಗಂಟೆಗಳ ಕಾಲ ಸತತವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅಧ್ಯಕ್ಷ 2 ಗಂಟೆಗಳ ಕಾಲ ಚರ್ಚೆ ಮಾಡ್ತಾರೆ. ಅವ್ರು ಕೇಳ್ತಾರೆ ಮಾನ್ಯ ಚೀಫ್ ಸೆಕ್ರೆಟರಿಯನ್ನ, ರೇ ಹೌದ್ರಿ, ನಾನು ಓದ್ತಿದ್ದಾಗ 1 to 8 ಇತ್ತು, ಅವ್ರನ್ನ ಯಾಕ್ರಿ 1 to 5 ಮಾಡಿದ್ರಿ? ನಾವು ಅವ್ರು ಓದ್ತಿದ್ದಾಗ ಹೆಡ್ ಮಾಸ್ಟರ್ ನಮ್ಮಲ್ಲೇ ಪ್ರೈಮರಿ ಹೆಡ್ ಮಾಸ್ಟರ್ ಆಯ್ತಿದ್ರು, ಅವ್ರನ್ನ ಯಾಕ್ರಿ ಮಾಡಿದ್ರಿ? ಅಲ್ಲಿ ಪದವೀಧರನ ನೀವು ಯಾಕ್ರಿ ಅವತ್ತು ಕನ್ಸಿಡರ್ ಮಾಡಲಿಲ್ಲ GPT ಮಾಡಿದಾಗ? ಅನ್ಯಾಯ ಅಲ್ವಾ ಇದು ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಸ್ಪಷ್ಟವಾಗಿ ಹೇಳಿದಾಗ ನಮ್ಮ ಸೆಕ್ರೆಟರಿ ಮತ್ತೆ ನಮ್ಮ ಕಮಿಷನರ್ ಎಲ್ಲರೂ ಸೇರಿ, ಸರ್ ಒಂದು ತಿಂಗಳು, ಇಲ್ಲ ಇಲ್ಲ ಇಲ್ಲ, ನಾನು ನಾಳೆ ಟೀಚರ್ಸ್ ಡೇಗೆ ಹೋಗ್ತಾ ಇದ್ದೀನಿ, ನಾನು ಅಲ್ವೇ ಅನೌನ್ಸ್ ಮಾಡಬೇಕು, ನೀವು ಮಾಡಿರೋದು ತಪ್ಪು ಅಂದರು. ಆದರೆ ಮಾನ್ಯ ಸೆಕ್ರೆಟರಿ ಮತ್ತು ಅವತ್ತಿನ ಎಲ್ಲ ಅಧಿಕಾರಿಗಳು CM ಹತ್ರ ಒಂದು ತಿಂಗಳ ಕಾಲಾವಕಾಶ ಕೊಡಿ ಅಂದರು. ಒಂದು ತಿಂಗಳ ಕಾಲಾವಕಾಶ ಕೊಟ್ಟರು. ಆದೇಶ ಮಾಡಿದ್ರು, ಒಂದು ತಿಂಗಳೊಳಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಿ ಅಂತಕ್ಕಂಥ ಆದೇಶವನ್ನು ಮಾಡಿದ್ರು ಅಧ್ಯಕ್ಷೆ. ಮಾಡಿದ ತಕ್ಷಣ ನಾವು ಕೆಲಸ ಪ್ರಾರಂಭ ಮಾಡಿದ್ವು. ಆಗ ಒಂದು 15 ದಿನ ನಮ್ಮ ಸೆಕ್ರೆಟರಿ ಕಮಿಷನರ್ ಟ್ರಾನ್ಸ್ಫರ್ ಆಗ್ಬಿಟ್ರು. ಹೊಸ ಕಮಿಷನರ್ ಬಂದರು, ಕಾವೇರಿ ಮೇಡಮ್ ಟ್ರಾನ್ಸ್ಫರ್ ಆಯಿತು. ನೆಕ್ಸ್ಟ್ ಕಮಿಷನರ್ ಬಂದರು. ಅವ್ರಿಗೆ 2 ಸಭೆಯಲ್ಲಿ ಮಂದಟ್ಟು ಮಾಡಿಕೊಟ್ಟು, 2 ಸಭೆಯಲ್ಲಿ ಮಂದಟ್ಟು ಮಾಡಿಕೊಟ್ಟು ಪೂರ್ಣವಾದ ಮಾಹಿತಿ ಯಾವುದು ಆಯ್ತು, ಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟು ಒಟ್ಟಲ್ಲಿ ಹೇಳ್ತೀನಿ ದಯಮಾಡಿ, ಒಟ್ಟಲ್ಲಿ ಹೇಳ್ತೀನಿ ದಯಮಾಡಿ ತಿಳ್ಕೊಳ್ಳಿ. ಈ ಸೆಪ್ಟೆಂಬರ್ ರೇ ಸುಮ್ಮನೆ ರೇ ಸೆಟ್ರೆ, ಈ ಸೆಪ್ಟೆಂಬರ್ 5ರಲ್ಲಿ ನಾವು ಸಮಸ್ಯೆಯನ್ನ ಬಗೆಹರಿಸ್ತೀವಿ, ಬಗೆಹರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಆಮೇಲೆ ಇಲ್ಲಿ 1,80,000 ಜನ ಇರೋದು, ನಾಲ್ಕು ಜನ ಕೂಗಿದ್ರೆ ಏನೂ ಆಗೋದಿಲ್ಲ. ನಾನು ಸಂಘಟನೆಯಿಂದ ಬಂದಿರೋನು, ಅವೆಲ್ಲ ಯಾವುದು ನಡೆಯೋದಿಲ್ಲ ಇಲ್ಲಿ. ಏನೇ ಎಲ್ಲೇ ಎತ್ಕೊಂಡಿದ್ರು ಕೂಡ ನಾವು ಯಾವತ್ತೂ ಎದುರೋದಿಲ್ಲ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇದೆ, ಅದ್ರಲ್ಲಿ ಏನ್ ಮಾಡ್ಬೇಕು, ನಾಳೆ ಕಾರ್ಯಕಾರಿ ಸಮಿತಿ ಸಭೆ ಇಟ್ಟಿದ್ದೀನಿ, ನಾಳೆ ನಿರ್ಣಯ ತಗೋತೀನಿ. ಸರ್ಕಾರ ಮಾಡಲಿಲ್ಲ ಅಂದ್ರೆ ಹೋರಾಟ ಮಾಡ್ತೀವಿ. ನಮಸ್ಕಾರ ಎಲ್ರಿಗೂ.
ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿದ್ರೆ ಆ ಇಲಾಖೆ ಒಂದು ತಿದ್ದುಪಡಿ ಆದ್ರೆ ಯಾವುದೇ ಆರ್ಥಿಕ ಹೊರೆ ಆಗೋದಿಲ್ಲ. ಇಡೀ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ನಿಮ್ಮನ್ನು ಅತ್ಯಂತ ಇನ್ನಷ್ಟು ಕೂಡ ಗೌರವವನ್ನ ಸಲ್ಲಿಸ್ತಾರೆ. ದಯಮಾಡಿ ವೃಂದ ನೇಮಕಾತಿ ನಿಯಮಗಳ ಬಗ್ಗೆ ತಾವು ಕೂಡ ಹಿಂದೆ ಭರವಸೆ ಕೊಟ್ಟಿದ್ದೀರಾ, ಜಾರಿಗೆ ಬಂದಿಲ್ಲ, ಲೀಗಲ್ ಒಪಿನಿಯನ್ ಎಲ್ಲದೂ ಕೂಡ ಬಂದಿದೆ. ಆ ಕೆಲಸವನ್ನ ತಾವು ಮಾಡಿಕೊಟ್ರೆ ಈ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ತಮಗೆ ಚಿರಋಣಿಯಾಗಿರ್ತಾರೆ. ಸುಮಾರು 80,000 ಶಿಕ್ಷಕರ ಒಂದು ಬದುಕಿಗೆ ಅನುಕೂಲ ಆಗ್ತದೆ. 4 ವರ್ಷಗಳಿಂದ ಅವರಿಗೆ ಮುಂಬಡ್ತಿಗಳ ಆಗಿಲ್ಲ. ಅನೇಕ ಜನ ಶಿಕ್ಷಕರು ವಯೋನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. ಈ ಕೆಲಸವನ್ನು ತಾವು ಮಾಡಿಕೊಡಬೇಕು. ಯಾವುದೇ ಆರ್ಥಿಕ ಹೊರೆ ಸರ್ಕಾರದ ಮೇಲೆ ಆಗೋದಿಲ್ಲ. ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು, ಚೀಫ್ ಸೆಕ್ರೆಟರಿ ಅವರಿಗೆ ಹೇಳಿದ್ರೆ ಈ ಕೆಲಸ ಆಗ್ತದೆ, ಈ ಕೆಲಸವನ್ನು ತಾವು ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನ ರಾಜ್ಯದ ಎಲ್ಲ ಶಿಕ್ಷಕರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ ಸರ್. ಇದ್ರ ಜೊತೆ ಸರ್ ಇನ್ನೊಂದು ಮೇಜರ್ ಡಿಮ್ಯಾಂಡ್ ಇದೆ ಸರ್. ಇತ್ತೀಚೆಗೆ ಹೆಚ್ಚುವರಿ ಶಿಕ್ಷಕರನ್ನುವಂಥದ್ದಿದೆ. ಶಿಕ್ಷಕರ ಮಕ್ಕಳ ಸಂಖ್ಯೆ ಜಾಸ್ತಿ ಆದ್ರೆ ಬೇರೆ ಬೇರೆ ಕಡೆ ಶಿಫ್ಟ್ ಅನ್ನ ಮಾಡ್ತಾ ಇರ್ತಾರೆ ಸರ್. ನಮ್ಗೆ ಶಿಫ್ಟ್ ಮಾಡಿ ಸರ್, ಆದ್ರೆ ಈ C&R ಆಗದೆ ಇರುವಂತ ಕಾರಣಕ್ಕಾಗಿ ಆ ಹುದ್ದೆಗಳನ್ನ ಪ್ರಮೋಷನ್ ಕೊಟ್ಟರೆ ಖಾಲಿ ಆಗ್ತಾ ಇತ್ತು. ಅದು 4 ವರ್ಷದಿಂದ ಇಲ್ಲದೆ ಇರೋದ್ರಿಂದ ಬಹಳಷ್ಟು ಜನ ಮಹಿಳಾ ಶಿಕ್ಷಕರು 4 ವರ್ಷ 5 ವರ್ಷ ರಿಟೈರ್ಮೆಂಟ್ ಹತ್ರ ಇದೆ, ಹೆಲ್ತ್ ಸಮಸ್ಯೆ ಇದೆ, ಮಕ್ಕಳ ಸಮಸ್ಯೆ ಇದೆ, ನೂರಾರು ಕಿಲೋಮೀಟರ್ ದೂರ ಹೋಗ್ತಾರೆ. ಅವರಿಂದ ಕ್ವಾಲಿಟಿ ಎಜುಕೇಶನ್ ಅನ್ನ ಮಕ್ಕಳಿಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಲೀಡ್ ಶಿಫ್ಟ್ ಅನ್ನ ಮಾಡ್ಲಿ, GPT ಹುದ್ದೆಗಳನ್ನ ಗುರುತಿಸಿ ವಿತಿನ್ ತಾಲೂಕಿನಲ್ಲಿ ಅವ್ರಿಗೆ ಅಕಾಮಿಡೇಷನ್ ಮಾಡಿಕೊಡ್ಲಿ ಅನ್ನುವಂತ ಒಂದು ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಅವ್ರಿಗೆ ವಿನಂತಿಯನ್ನ ಮಾಡ್ಕೊಳ್ತೇನೆ ಸರ್. ಇಷ್ಟು ಪ್ರಮುಖವಾಗಿರುವಂತಹ ವಿಚಾರಗಳನ್ನ ಇಟ್ಕೊಂಡು ನಾನು ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ ಸರ್. ನಾವು ತುಂಬಾ ತುಂಬಾ ಡಿಮ್ಯಾಂಡ್ಸ್ ಗಳಿದೆ, ನಾನು ತುಂಬಾ ಹೇಳಲಿಕ್ಕೆ ಹೋದ್ರೆ ತಮಗೆ ಕೂಡ ಬೇಸರ ಆಗ್ತದೆ ಸರ್. ತಮ್ಮ ಸಮಸ್ಯೆ ಕೂಡ ನಮಗೆ ಗೊತ್ತಿದೆ. ನಾವೆಲ್ಲ ಸರ್ಕಾರಿ ನೌಕರಿದ್ದೇವೆ. ಸರ್ಕಾರ ಜನಪರ ಯೋಜನೆಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಸಾಕಷ್ಟು ಆರ್ಥಿಕ ಹೊರೆಗಳಿರುವ ಸಂದರ್ಭದಲ್ಲಿ ನಮ್ಮ ಇತಿಮಿತಿಗಳನ್ನು ಕೂಡ ನಾವು ಅರ್ಥ ಮಾಡಿಕೊಂಡು, ನಿಮ್ಮ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡಿಕೊಂಡು, ಇವತ್ತಿನ ಜನಸಾಮಾನ್ಯರ ಸಮಸ್ಯೆ ನಮ್ಮ ಸಮಸ್ಯೆಗಳು ಅಂತ ಹೇಳಿ ಅರ್ಥ ಮಾಡಿಕೊಂಡು ಇಷ್ಟು ಸಮಸ್ಯೆಗಳನ್ನ ತಮ್ಮ ಗಮನ ಸೆಳೆಯುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇದ್ಯಾವುದಕ್ಕೂ ಕೂಡ ಆರ್ಥಿಕ ಹೊರೆಗಳಾಗುವಂತದ್ದಲ್ಲ, ಇವೆಲ್ಲ ಕೂಡ ನೌಕರರ ಅನುಕೂಲಕ್ಕಾಗಿ ಆಗುವಂತದ್ದು ಅನ್ನುವಂಥದ್ದನ್ನ ಹೇಳ್ತಾ ಮೇಜರ್ ಆಗಿ ನಮ್ಮ NPS ಬಗ್ಗೆ ಕೂಡ ತಾವು ಸ್ಪಷ್ಟವಾದ ಸಂದೇಶವನ್ನ ಕೊಡ್ತೀರಾ ಅನ್ನುವಂತ ವಿಶ್ವಾಸದ ಮಾತುಗಳನ್ನ ತಮ್ಮ ಗಮನ ಸೆಳೆಯುವಂತ ನನ್ನ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಷ್ಟು ಪ್ರಮುಖವಾಗಿರುವಂತಹ ವಿಚಾರವನ್ನ ತಮ್ಮ ಗಮನ ಕೇಳ್ತಾ, ವಿಶೇಷವಾಗಿ ಸರ್ ರಾಜ್ಯ ಸರ್ಕಾರಿ ನೌಕರರ ಸಂಘ ನಾನು 6ನೇ ವರ್ಷದಲ್ಲಿ ಅಧ್ಯಕ್ಷನಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಹಿಂದೆ ಕೂಡ ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮ ಇರಲಿಲ್ಲ. ನಾನು ಅಧ್ಯಕ್ಷನಾದ್ಮೇಲೆ.